ಆ ಮುಲ್ಲ ಪ್ರೊವೊಕೇಟಿವ್ ಸ್ಪೀಚ್ ಕೊಟ್ಟಿದ್ದಾನೆ. ಅಲ್ಲಿ ಒಂದು ಮೊಬೈಲ್ ಸ್ಪೀಕರ್ನ ತಗೊಂಬಂದು ಸ್ಪೀಚ್ ಮಾಡ್ತಾ ಇದ್ದಾನೆ. ಏನಲ್ಲಿ ಅದಕ್ಕೆ ಆ ಕೃತ್ಯದಲ್ಲಿ ಭಾಗಿಯಾಗಿರೋ ನಾವು ಒಂದು ಪೋಸ್ಟಿಂಗ್ ಅನ್ನ ಮಾಡಿರುವಂಥ ವ್ಯಕ್ತಿಗೆ ಏನು ಗಲ್ಲು ಶಿಕ್ಷೆಯನ್ನು ಕೊಡಬೇಕು, ಅವನು ಕೊಲೆ ಮಾಡಬೇಕು, ಅವನು ಹತ್ಯೆ ಮಾಡಬೇಕು ಅಂತ ಹೇಳ್ತಾನೆ. ಆ ಮುಲ್ಲನ್ನ ಯಾಕೆ ನೀವು ಕೈಲಿ ಅರೆಸ್ಟ್ ಮಾಡೋಕ್ಕಾಗ್ತಿಲ್ಲ? ವಿಡಿಯೋ ಇದೆ ನಿಮ್ಮ ಹತ್ರ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ, ಹಾಗೆ ಮಾಧ್ಯಮಗಳಲ್ಲಿ ಅದನ್ನ ಪೋಸ್ಟ್ ಮಾಡಿದ್ದಾರೆ. ಇವತ್ತರೆಗೂ ಮುಲ್ಲನ್ನ ಯಾಕೆ ಅರೆಸ್ಟ್ ಮಾಡೋಕ್ಕಾಗಿಲ್ಲ? ಯಾಕೆ Siddaramaiah ನವರೇ ಮುಲ್ಲನ್ನ ಅರೆಸ್ಟ್ ಮಾಡೋದಕ್ಕೆ ನಿಮಗೇನು ನಡುಕ ಬರುತ್ತಾ ನಿಮಗೆ? ಯಾಕೆ ಮುಲ್ಲನ್ನ ಅರೆಸ್ಟ್ ಮಾಡಿಲ್ಲ? ಒಂದು ಪೋಸ್ಟ್ ಮಾಡಿದ್ದಷ್ಟೇನೆ. ಯಾವ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ, ಕೇಜ್ರಿವಾಲ್ ಅಂತ ಪೋಸ್ಟ್ ಮಾಡಿದ ಕೂಡಲೇ ಓ ಯಾವ್ದೋ ಧರ್ಮೀಯರಿಗೆ ನೀವು ನೋವಾಗುತ್ತೆ ಅಂತ ಹೇಳ್ತೀರಲ್ಲ, ನೀವು ಎಲ್ಲ ಬಾಂಬ್ ಹಾಕಬೇಕಾದ್ರೆ ಆತ್ಮಹತ್ಯೆ ದಾಳಿನ ಮಾಡ್ಬೇಕಾದ್ರೆ ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರಲ್ಲ, ನಿಮ್ ದೇವ್ರ ಧರ್ಮದ ದೇವ್ರನ್ನ ಹೇಳ್ಕೊಂಡೆ ಅವ್ರನ್ನ ಸ್ಕ್ರಿಪ್ಚರ್ ಇಟ್ಕೊಂಡೆ ನೀವು ದಾಳಿ ಮಾಡ್ತೀರಲ್ಲ, ಆಗ ನಿಮ್ ದೇವ್ರಿಗೆ ಅವಮಾನ ಆಗಲ್ವಾ? ಆಗ ಮುಸಲ್ಮಾನರ ದೇವರಿಗೆ ಅವಮಾನ ಆಗಲ್ವಾ? ಅವರ ದೇವರು ಅವರ ಧರ್ಮದ ಹೆಸರನ್ನ ಇಟ್ಕೊಂಡೆ ಇಡೀ ಜಗತ್ತಿನಾದ್ಯಂತ ಇವರು ಈ ರೀತಿ ವಿಧ್ವಂಸಕ ಕೃತ್ಯಗಳನ್ನ ನಡೆಸ್ತಾ ಇರೋದು. ಆಗ ಇವ್ರ ಧರ್ಮಕ್ಕೆ ಅವಮಾನ ಆಗಲ್ಲ. ಯಾರು ಪೋಸ್ಟ್ ಹಾಕಿದ ಕೂಡಲೇ ಇವ್ರ ಧರ್ಮಕ್ಕೆ ಅವಮಾನ ಆಗುತ್ತಾ? ಇಷ್ಟಾಗಿಯೂ ಕೂಡ ಅದಕ್ಕೆ ಚಿತಾವಣೆ ಕೊಟ್ಟಂತಹ ಮುಲ್ಲನನ್ನು ಇವತ್ತು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಮೈಸೂರಿನಲ್ಲಿ ಕಾನೂನು ಸುವ್ಯವಸ್ಥೆನ ಕಾಪಾಡುವಂಥದ್ದು Siddaramaiah ನವರಿಗೆ ಮತ್ತು ಜಿ Parameshwar ಅವರಿಗೆ ಇಷ್ಟ ಇಲ್ಲ. ಪೊಲೀಸ್ ಇಲಾಖೆ ನೀವು ಬೇಕಾದ್ರೆ ಕಲ್ಲು ಹೊಡ್ತಾನ ಇರ್ತೀನಿ, ನೆಕ್ಸ್ಟ್ ಗುಂಡಿನ ದಾಳಿನಾದ್ರು ಗುಂಡಿನ ದಾಳಿಗಾದ್ರೂ ಒಳಗಾಗಿ, ಆದ್ರೆ ನಮಗೆ ಮಾತ್ರ ಚೇರ್ ಅಷ್ಟೇ ಬೇಕು ಅನ್ನೋ ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಕೊಡ್ತಾ ಇದ್ದಾರೆ.
ಅವ್ರು ಮೈಸೂರು, KR ಪೇಟೆಲೆಲ್ಲ ಓಡಾಡ್ಕೊಂಡಿದ್ದಾರೆ ಆರಾಮಾಗಿ ಸರ್. ಆ ಮೌಲ್ವಿ.
ಆ ಮೌಲ್ವಿ ಪ್ರಚೋದನಕಾರಿ ಭಾಷಣ ಮಾಡಿದ್ರು.
ಮೌಲ್ವಿನ ತಕ್ಷಣಕ್ಕೆ ಅರೆಸ್ಟ್ ಮಾಡಬೇಕು. ಅವನು ಯಾರೋ ಅನ್ಪಡ್ಡ ಮೌಲ್ವಿ, ಅವನು ಕೂತ್ಕೊಂಡು ಇವತ್ತು ಸಮಾಜದ ಮೇಲೆ ಒಂದು ಈ ರೀತಿ ಒಂದು ಚಿತಾವಣೆಯನ್ನು ಕೊಡ್ತಾನೆ ಅಂತಂದ್ರೆ, ಯಾರೋ ಪೋಸ್ಟ್ ಮಾಡಿದಂತ ವ್ಯಕ್ತಿಗೆ ಗಲ್ಲು ಶಿಕ್ಷಣ ಕೊಡ್ಬೇಕು ಅಂತ ಹೇಳಿದ್ರೆ ಏನ್ ಮೌಲ್ವಿದು ಇವನು ಶರಿಯಾನ ಇಲ್ಲಿ ಇಲ್ಲಿರುವಂತ ಅನ್ವಯ ಆಗಿರುವಂತ ಈ ರಾಷ್ಟ್ರದಲ್ಲಿ ಜಾರಿಯಲ್ಲಿರೋದು ಶರಿಯಾನ ಅಥವಾ ಅಂಬೇಡ್ಕರ್ ಬರೆದಿರುವಂತ ಕಾನ್ಸ್ಟಿಟ್ಯೂಷನ್? ಜಿ Parameshwar ಅವರೇ, ನಿಮ್ಗೆ ರಾಹುಲ್ ಗಾಂಧಿ ಯಾವಾಗ್ಲೂ ಸಣ್ಣ ಬುಕ್ ಇಟ್ಕೊಂಡ್ಬಿಟ್ಟು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಅಂತ ಸಭೆ ಸಮಾರಂಭ ಎಲ್ಲಾ ಕಡೆನೂ ತೋರಿಸ್ತಾ ಇರ್ತಾರಲ್ಲ, ಅಲ್ಲಾಡಿಸ್ತಾ ಇರ್ತಾರಲ್ಲ, ಇದನ್ನ ನೀವು ಕೊಡುವಂತ ಮರ್ಯಾದೆ ಅಂಬೇಡ್ಕರ್ ಅವರಿಗೆ? ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನ ಮುಸಲ್ಮಾನರ ಸಂಖ್ಯಾಬಾಹುಳ್ಯ ಜಾಸ್ತಿ ಇರುವಂತ ಜಾಗಗಳಲ್ಲಿ ಅದು ಜಾರಿ ಆಗಲ್ವಾ? ಅಲ್ಲಿಗೆ ಅನ್ವಯ ಆಗಲ್ವಾ? ಅನ್ವಯ ಆಗಲ್ಲ ಅನ್ನೋ ಸಂದೇಶನ ನೀವು ಕೊಡ್ತಾ ಇದ್ರಿ. ಯಾರೊಬ್ಬ ಅವನು ಅನಕ್ಷರಸ್ಥ, ಅವನು ಮುಲ್ಲ ಈ ರೀತಿ ಚಿತಾವಣೆ ಕೊಡ್ತಾ ಇದ್ದಾನಲ್ಲ, ಅವನಿಗೆ ನಿಮ್ಮ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ನಿಮ್ಮ ಮುಲ್ಲನ್ಗೆ ಅನ್ವಯ ಆಗಲ್ವಾ? ಹಾಗಾದ್ರೆ ಅವನ ಮೇಲೆ ನೀವು ದಾಳಿ ಅದನ್ನ ಜಾರಿ ಮಾಡಲ್ವಾ ನೀವು?